ಇದಿಷ್ಟು ಮುಖ್ಯ ಕಾರಣಗಳಿಂದ ನಿಮ್ಮ ಮಗು ಕಕ್ಕುತ್ತೆ. ಹಾಗಾದರೆ ಯಾವ ರೀತಿ ತಡೆಗಟ್ಬೋದು? ಇದನ್ನೇನು ಕಡಿಮೆನೇ ಮಾಡೋಕ್ಕಾಗಲ್ವಾ? ಇದು ಹೀಗೆ ಇರುತ್ತಾ? ಹಾಗಾದರೆ ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗಬೇಕಾಗತ್ತೆ ಅಂತಂದರೆ, ನಿಮ್ಮ ಮಗು ಹಾಲನ್ನ ವಾಂತಿ ಮಾಡುತ್ತಲ್ಲ, ಅಂದರೆ ಬಾಯಿ ಮುಖಾಂತರ ಹಾಲು ಹೊರಗೆ ಬಿಟ್ಬಿಡುತ್ತಲ್ಲ. Hello, welcome back to my channel. ನಿಮ್ಮ ಮಗು ಯಾಕೆ ಕಕ್ಕುತ್ತೆ? ಆ್ಯಸ್ ಎ ಪೇರೆಂಟಾಗಿ ನೀವು ತಿಳ್ಕೊಳ್ಬೇಕಾದ 5 ಮುಖ್ಯ ವಿಷಯಗಳ ಕುರಿತು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹಾಗೆ ನಿಮ್ಮ ಮಗು ಕಕ್ಕೋದು ಕಡಿಮೆ ಮಾಡಬೇಕು ಅಂತಂದರೆ ನೀವು ಯಾವ ರೀತಿ ನಿಮ್ಮ ಮಗು ಸಹಾಯ ಮಾಡ್ಬೋದು ಅನ್ನೋದು ಕೂಡ ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ಲಿ ನಿಮ್ಮ ಮಗು ಕಕ್ಕಲು 5 ಮುಖ್ಯ ಕಾರಣಗಳಂತಂದರೆ, firstly immature of digestive system. Yes, ನಿಮ್ಮ ಮಗುವಿನ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ಕಂಪ್ಲೀಟಾಗಿ ಮೆಚ್ಯೂರ್ ಆಗಿರೋದಿಲ್ಲ. ಅಂದರೆ ಇವಾಗ ಕುಡಿದ, ಅಂದರೆ ನಿಮ್ಮ ಮಗು ಕುಡಿದಂಥ ಹಾಲನ್ನ ಕಂಪ್ಲೀಟಾಗಿ ಹಿಡಿದಿಟ್ಕೊಳ್ಳೋಂಥ ಶಕ್ತಿ ನಿಮ್ಮ ಮಗುವಿನ ಡೈಜೆಸ್ಟಿವ್ ಸಿಸ್ಟಮ್ಗೆ ಬೆಳೆದಿರೋದಿಲ್ಲ. ಇದೊಂದು ಕಾರಣದಿಂದ ನಿಮ್ಮ ಮಗು ಜಾಸ್ತಿ ಕಕ್ತಿರುತ್ತೆ. Second one, long gap between 2 feeds. ಅಂದರೆ ಇವಾಗ ಸ್ಟಾರ್ಟಿಂಗಲ್ಲಿ ಮಗು ತುಂಬ ಮಲಗ್ತಿರ್ತಾವೆ. ಪ್ರತಿ 2.5 ಇಲ್ಲ 3 ಗಂಟೆಗೊಮ್ಮೆ ಆದರೂ ನೀವು ಫೀಡ್ ಮಾಡಬೇಕಾಗತ್ತೆ. ಕೆಲವೊಂದು ಬಾರಿ ಮಗು ಮಲಗಿದೆ ಬಿಡು ಅಂದ್ಕೊಂಡು ಹಾಗೆ ಬಿಟ್ಬಿಡ್ತೀರಿ. 3 ತಾಸು 4 ತಾಸು ಇನ್ನೂ ಜಾಸ್ತಿ ಹೊತ್ತಾಯಿತು ಅಂತಂದರೆ ಎದ್ದ ತಕ್ಷಣ ಮಗು ತುಂಬ ಹಸಿವಾಗ್ಬಿಟ್ಟಿರುತ್ತೆ. ಆ ತುಂಬ ಹಸಿವಾದ ಕಾರಣ ಮಗು ಅಗ್ರೆಸಿವ್ ಆಗಿ ಹಾಲು ಕುಡಿಯುತ್ತೆ, ಅಂದರೆ ಫುಲ್ ಸ್ಪೀಡಾಗಿ ಹಾಲು ಬಿಡುತ್ತೆ. ಆ ಸಂದರ್ಭದಲ್ಲಿ ಮಗುವಿನ ಹೊಟ್ಟೆ ಫುಲ್ ಆದರೂ ಅದಕ್ಕೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಅದರಿಂದ ಕಾರಣ ಮಗು ಹೊಟ್ಟೆ ಫುಲ್ ಆದ ನಂತರ ಹೆಚ್ಚಾದಂಥ ಹಾಲು ಏನು ಮಾಡ್ಬೇಕಲ್ಲ, ಸೊ ಹಾಗಾಗಿ ಬಾಯಿ ಮುಖಾಂತರ ಹೊರಗೆ ಹಾಕಿಬಿಡುತ್ತೆ, ಇಲ್ಲ ಕೆಲವೊಂದು ಬಾರಿ ಕಕ್ಕೋ ಮುಖಾಂತರ ಕೂಡ ಹೊರಗೆ ಹಾಕುತ್ತೆ. ಮೂರನೇದಾಗಿ, ಇವಾಗ ನಿಮ್ಮ ಮಗುಗೆ ಫೀಡ್ ಮಾಡಿಸುವಾಗ ಸ್ಟೇಟ್ ಅಂದರೆ ಮಲ್ಕೊಂಡು ಫೀಡ್ ಅದೆಲ್ಲ ಮಾಡಿಸ್ತಿರ್ತಿರಲ್ಲ, ಅವಾಗ ಹೊಟ್ಟೆ ಮತ್ತು ಅನ್ನನಾಳ ಎಲ್ಲ ಒಂದೇ ಲೆವೆಲಿಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಹೊಟ್ಟೆಯಲ್ಲಿದ್ದಂಥ ಹಾಲು ಸ್ಟೇಟ್ ಇರೋದು ಕಾರಣ ಹೊಟ್ಟೆಯಿಂದ ಬಾಯಿ ಮುಖಾಂತರ ಕೂಡ ಹೊರಗೆ ಹಾಕ್ತಿರುತ್ತೆ. ಇದೊಂದು ಕಾರಣದಿಂದ ಕೂಡ ಮಗು ಹಾಲು ಕುಡಿದ ತಕ್ಷಣವೇ ಎಲ್ಲ ಹಾಲನ್ನ ವಾಂತಿ ಟೈಪ್ ಮಾಡಿಬಿಡುತ್ತೆ. ಫೋರ್ತ್ ಒನ್, ಗ್ಯಾಸ್ ಮತ್ತು ಕಾಲಿಕ್ ಪೇನಿಂದ ಕೂಡ ಆಗ್ತಿರುತ್ತೆ. ಇವಾಗ ಮಗು ಹಾಲು ಕುಡಿಯುವಾಗ ಹಾಲಿನ ಜೊತೆ ಒಂದಿಷ್ಟು ಗಾಳಿ ಕೂಡ ಹೊಟ್ಟೆ ಒಳಗೆ ಹೋಗ್ತಿರುತ್ತೆ. ಆ ಹೊಟ್ಟೆ ಒಳಗೆ ಗಾಳಿ ಹೋಗಿ ಅದಕ್ಕೆ ಹೊಟ್ಟೆ ನೋವಾಗುತ್ತೆ. ಮತ್ತು ಕಂಪ್ಲೀಟ್ ಅಲ್ಲೇ ರೌಂಡ್ ಹೊಡೆಯೋದ್ರಿಂದ ಕೂಡ ಆ ಗಾಳಿ ಹೊರಗೆ ಬರುವಾಗ ಗಾಳಿ ಜೊತೆ ಒಂದಿಷ್ಟು ಹಾಲನ್ನು ಕೂಡ ಹೊರಗಡೆ ತೊಗೊಂಬಂದ್ಬಿಡುತ್ತೆ. ಇದೊಂದು ಕಾರಣದಿಂದ ಕೂಡ ಮಗು ಜಾಸ್ತಿ ಕಕ್ತಿರ್ತವೆ. Fifth one, tummy time. Yes, ಇವಾಗ ನಿಮ್ಮ ಮಗು ಹಾಲು ಕುಡಿದ ತಕ್ಷಣದಿಂದನೇ ಟಮ್ಮಿ ಟೈಮ್ ಕೊಡೋಕೆ ಹೋಗಬೇಡಿ, ಅಂದರೆ ಹೊಟ್ಟೆ ಮೇಲೆ ಹಾಕಕ್ಕೆ ಹೋಗಬೇಡಿ. ಹೊಟ್ಟೆ ಮೇಲೆ ಹಾಕಿದಾಗ ಮಗುನ ಹೊಟ್ಟೆ ಮೇಲೆ ಪ್ರೆಷರ್ ಬಿದ್ದು ಮಗು ಜಾಸ್ತಿ ಕಕ್ಕುತ್ತೆ, ಎಲ್ಲ ಕುಡ್ದಂಥ ಹಾಲನ್ನೆಲ್ಲ ಬಾಯಿ ಮುಖಾಂತರ ಹೊರಗೆ ಹಾಕ್ಬಿಡುತ್ತೆ. ಇದಿಷ್ಟು ಮುಖ್ಯ ಕಾರಣಗಳಿಂದ ನಿಮ್ಮ ಮಗು ಕಕ್ಕುತ್ತೆ. ಹಾಗಾದರೆ ಯಾವ ರೀತಿ ತಡೆಗಟ್ಬೋದು? ಇದನ್ನೇನು ಕಡಿಮೆನೇ ಮಾಡೋಕ್ಕಾಗಲ್ವಾ? ಇದು ಹೀಗೆ ಇರುತ್ತಾ? ಎಷ್ಟು ತಿಂಗಳವರೆಗೂ ಹೀಗೆ ಇರುತ್ತೆ? ಎಸ್, ಇವೆಲ್ಲ ಕ್ವಶನ್ಸ್ ನಿಮ್ಮ ತಲೆಯಲ್ಲಿ ಓಡ್ತಿರ್ಬೋದು. ಹೌದು, ಅಟ್ಲೀಸ್ಟ್ 3 ತಿಂಗಳು 4 ತಿಂಗಳವರೆಗಾದ್ರೂ ಕಕ್ಕುತ್ತೆ. ನಾರ್ಮಲ್, ಯಾವುದೇ ರೀತಿ ಟೆನ್ಷನ್ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ಇನ್ನೂ ಜಾಸ್ತಿ ಅಂದರೆ 6 ತಿಂಗಳು 7 ತಿಂಗಳವರೆಗಾದ್ರೂ ಟೆನ್ಷನ್ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ಒಂದೊಂದು ಮಗು ಒಂದೊಂದು ವರ್ಷದವರೆಗೂ ಸ್ಲೋ ಆಗಿ ಕಕ್ತಿರ್ತವೆ. ಅಂದರೆ ಮಗು ಯಾವಾಗ ಡೈಜೆಸ್ಟಿವ್ ಸಿಸ್ಟಮ್ ಕಂಪ್ಲೀಟಾಗಿ ಮೆಚ್ಯೂರ್ ಆಗುತ್ತೆ, ಕುಡಿದಂಥ ಹಾಲನ್ನೆಲ್ಲ ಡೈಜೆಸ್ಟ್ ಮಾಡುವಂಥ ಶಕ್ತಿ ಬೆಳೆದಿರುತ್ತೆ, ಹಿಡಿದಿಟ್ಕೊಳ್ಳೋಂಥ ಶಕ್ತಿ ಬೆಳೆಯುತ್ತಲ್ಲ, ಅವಾಗ ಅದು ಸ್ಟಾಪ್ ಮಾಡುತ್ತೆ. ನೀವು ಯಾವುದೇ ರೀತಿ ಭಯ ಪಡಬೇಡಿ.
ಬರೀ ಬರೀ ಡಾಕ್ಟ್ರನ್ನೆಲ್ಲ ತೋರ್ಸೋಕೆ ಹೋಗ್ಬೇಡಿ. ಅವರೆಲ್ಲ ಹೇಳೋದಿಷ್ಟೇ, ಕಡಿಮೆ ಆಗುತ್ತೆ ಅಂದ್ಕೊಂಡು. ನೀವು ಅವ್ರ ಹತ್ರ ಹೋಗಿರ್ತೀವಿ ಅಂದ್ಕೊಂಡು ಒಂದು ಯಾವುದಾದ್ರೂ ಒಂದು ಕಾಲಿಕ್ ಪೇನ್ದು ಇಲ್ಲ ಗ್ಯಾಸ್ದು ಯಾವುದೋ ಒಂದು ಔಷಧ ಕೊಡ್ಬೋದು. ಆದರೆ ನಾರ್ಮಲ್ ಪ್ರೊಸೆಸ್ ಇದು ಒಂದು ದೇಹದ್ದು. ನಿಮ್ಮ ಮಗುಗೆ ತೊಂದರೆ ಆಗದೆ ಇರೋ ಹಾಗೆ ನೀವು ಆ್ಯಸ್ ಎ ಪೇರೆಂಟಾಗಿ ಯಾವ ರೀತಿ ಸಹಾಯ ಮಾಡ್ಬೋದು ಅಂತಂದರೆ, ಫಸ್ಟ್ ಒನ್, ನೀವು ಹಾಲು ಕುಡಿಸುವಾಗ ನಿಮ್ಮ ಮಗುವಿನ ತಲೆಭಾಗ ಯಾವಾಗಲೂ ಮೇಲ್ಭಾಗದಲ್ಲಿರಬೇಕು. ಅಂದರೆ ಅಪ್ರೈಟ್ ಪೊಸಿಷನ್. ಅಂದರೆ ಸ್ವಲ್ಪ ಇವಾಗ ತೊಡೆ ಮೇಲೆ ಹಾಕ್ಕೊಂಡು ಹಾಲು ಕುಡಿಸ್ತಿದ್ರಿ ಅಂತಂದರೆ ತಲೆ ಕೆಳಗೆ ಒಂದು ಕೈ ಇಡಿ, ಅಂದರೆ ಒಂಚೂರು ತಲೆಭಾಗ ಮೇಲ್ಪಟ್ಟಾಗುತ್ತಲ್ಲ. ಸೊ ಹಾಗಾಗಿ ಮಗುಗೆ ಎಷ್ಟು ಬೇಕಷ್ಟೇ, ಅಂದರೆ ಹೊಟ್ಟೆ ಫುಲ್ ಆದ ತಕ್ಷಣ ಬಿಟ್ಬಿಡುತ್ತೆ. ಇವಾಗ ಸ್ಟೇಟ್ ಇತ್ತು ಅಂತಂದರೆ ಹಾಲು ಫುಡ್ ಪೈಪಿಂದ ವಾಪಸ್ ಬರುತ್ತೆ ಅಂತ ಹೇಳಿದ್ನಲ್ಲ, ಈ ಪ್ರಾಬ್ಲಮ್ನ ನೀವು ತಡೆಗಟ್ಬೋದು. ನೆಕ್ಸ್ಟ್ ಅಂದರೆ ಬರ್ಫಿಂಗ್. ಅಂದರೆ ಹಾಲು ಕುಡಿದ ನಂತರ ಮಗುನ ಶೋಲ್ಡರ್ ಮೇಲೆ ಹಾಕ್ಕೊಳ್ಳಿ. ಆವಾಗ ಮಗುನ ಹೊಟ್ಟೆಯಲ್ಲಿ ಹೋದಂಥ ಗ್ಯಾಸ್ ಬಾಯಿ ಮುಖಾಂತರ ಹೊರಗೆ ಬರುತ್ತಲ್ಲ, ಸೊ ಮಗು ಕಕ್ಕೋದಿಲ್ಲ ಮತ್ತು ಹಾಲನ್ನು ಕೂಡ ವಾಂತಿ ಮಾಡೋದಿಲ್ಲ. ಹಾಗೆ ಟಮ್ಮಿ ಟೈಮ್ ಕೊಡ್ತಿದ್ರಿ ಅಂತಂದರೆ ಅಟ್ಲೀಸ್ಟ್ 30 to 40 minutes ನಂತರನೇ ಟಮ್ಮಿ ಟೈಮ್ ಕೊಡ್ತಾ ಬನ್ನಿ. ಆ್ಯಂಡ್ ನೆಕ್ಸ್ಟ್, ಆದಷ್ಟು 2.5 ಗಂಟೆಗೊಮ್ಮೆ ಆದ್ರೂ ಹಾಲು ಕುಡಿಸಿ, ಅದಕ್ಕಿಂತ ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬೇಡಿ. ಹೊತ್ತು ಬಿಟ್ಟರೆ ಅಂತಂದರೆ ಈ ಕಕ್ಕೋದು ಪ್ರಾಬ್ಲಮ್ ಅಲ್ಲದೆ ನಿಮ್ಮ ಮಗು ಕೂಡ ನಿದ್ದೆಯಲ್ಲಿ ಮರ್ತೋಗ್ಬಿಡುತ್ತೆ ಅದು. ಇದರಿಂದ ನಿಮ್ಮ ಮಗುವಿನ ತೂಕ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿ, ಒಂದು ಸ್ವಲ್ಪ ಆದರೂ ಕಡಿಮೆ ಆಗುತ್ತೆ. ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ. ಒಂದು 2 ತಿಂಗಳು 3 ತಿಂಗಳವರೆಗೆ ಆದ್ರೂ ತಲೆಯಲ್ಲಿ ಯಾವುದೇ ರೀತಿ ಟೆನ್ಷನ್ ಇಟ್ಕೊಳಕ್ಕೆ ಹೋಗ್ಬೇಡಿ. ಹಾಗಾದರೆ ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ ಅಂತಂದರೆ, ನಿಮ್ಮ ಮಗು ಹಾಲನ್ನ ವಾಂತಿ ಮಾಡುತ್ತಲ್ಲ, ಅಂದರೆ ಬಾಯಿ ಮುಖಾಂತರ ಹಾಲು ಹೊರಗೆ ಬಿಟ್ಬಿಡುತ್ತಲ್ಲ, ಅವಾಗ ಯಾವುದೇ ರೀತಿ ಅದೆಲ್ಲ ಅನ್ಕಂಫರ್ಟೇಬಲ್ ಆಗಿರಬಾರ್ದು ಮತ್ತು ಅಳಬಾರ್ದು. ಅತ್ತಿತ್ತು ಅಂತಂದರೆ, ಚಿಡ್ ಚಿಡ್ ಮಾಡ್ತಿತ್ತು ಅಂತಂದರೆ ಏನಾದರೂ ನಿಮ್ಮ ಮಗು ತ್ರಾಸಾಗ್ತಿದೆ ಅಂತ ಒಂದು ಸಿಗ್ನಲ್ ಆಗುತ್ತೆ. ಸೊ ಆ ಸಂದರ್ಭದಲ್ಲೇ ಆಯಿತು, ನಿಮ್ಮ ಮಗುವಿನ ತೂಕ ಹೆಚ್ಚಾಗ್ತಿದ್ದಿಲ್ಲ ಅಂತಂದರೆ, ಅಂದರೆ ಈ ಕಕ್ಕಿತ್ತಂದ್ರೂ ಅದು ಯಾವುದೇ ರೀತಿ ನಿಮ್ಮ ಮಗುವಿನ ತೂಕದ ಮೇಲೆ ಪರಿಣಾಮ ಬೀರಬಾರ್ದು. ಏನಾದರೂ ಸೈನ್ಸ್ ನೀವು ಕಂಡು ಬಂದಲ್ಲಿ ಒಂದ್ಸರಿ ಡಾಕ್ಟರ್ ಹತ್ರ ಹೋದರೆ ಒಳ್ಳೆಯದಾಗುತ್ತೆ. ಸೊ ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ರೆಗ್ಯುಲರ್ ವೀಡಿಯೋಸ್ಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗಿ. Thank you.